Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಸುರಕ್ಷಾ ಬಿಮಾ ಯೋಜನೆಗೆ ಇಪ್ಪತ್ತು ರೂಪಾಯಿ ಅಪ್ಲಿಕೇಶನ್. ಇದು ಅಪ್ಲಿಕೇಶನ್ ಅನ್ನು ಎಲ್ಲಾ ಬ್ಯಾಂಕ್ ಅಲ್ಲಿ ಸಿಗುತ್ತೆ. ಎಲ್ಲಾ ಬ್ಯಾಂಕ್ ಅಲ್ಲಿ ಕೂಡ ನೀವು ನೋಂದಾಯಿಸ್ಕೋಬಹುದು. ಆ, ಇದರ ಮಾಹಿತಿ ಕೂಡ ಇದರಲ್ಲೇ ಹಿಂದ್ಗಡೆ ಇದೆ, ಈ ತರ ಇದೆ. ಆ, ಎಲ್ಲ ಮಾಹಿತಿನೂ ಇದರ ಒಂದೇ ಅಪ್ಲಿಕೇಶನ್ ಅಲ್ಲಿ ಮಾಡಿಕೊಂಡಿದ್ದೇವೆ. ಯಾಕಂದ್ರೆ ಎಲ್ಲ ಒಂದೇ ಪ್ಲೇಸ್ ಅಲ್ಲಿ ಸಿಗತ್ತೆ ಇದು. ಅದೇ ತರ ಇದು ಪ್ರಧಾನಮಂತ್ರಿ ಜೀವನ್ ಬಿಮಾ ಯೋಜನಾ ಅಂತೇಳಿ. ಇದಕ್ಕೆ ನಾನ್ನೂರ ಮೂವತ್ತಾರು ರೂಪಾಯಿ ಪ್ರೀಮಿಯಂ ವರ್ಷಕ್ಕೆ. ಇದ್ರಲ್ಲೂ ಇದು ಹದಿನೆಂಟರಿಂದ ಐವತ್ತು ವರ್ಷದವರು ಯಾರು ಕೂಡ ಮಾಡ್ಕೋಬಹುದು. ಇದರಲ್ಲೂ ಕೂಡ ಎಲ್ಲ ಮಾಹಿತಿನೂ ಅದರ ಹಿಂಭಾಗದಲ್ಲಿ ನಾವು ಪ್ರಿಂಟ್ ಮಾಡಿದ್ದೇವೆ. ಎಲ್ಲರೂ ಇದರ ಮಾಹಿತಿಯನ್ನು ತಿಳ್ಕೊಂಡು ಏ- ಯಾವುದೇ ಬ್ಯಾಂಕ್ ಅಲ್ಲಿ ನಿಮ್ಮ ಅಕೌಂಟ್ ಇದ್ರು ಕೂಡ ಇದು ಮಾಡ್ಬೋದು. ಈ- ಈ ಒಂದು ಇದರಲ್ಲಿ ಪೋಸ್ಟ್ ಆಫೀಸ್ ಅಲ್ಲಿ ಕೂಡ ಇದನ್ನು ಮಾಡುವಂತ ಸೌಲಭ್ಯ ಇದೆ.
ಎಷ್ಟು ವರ್ಷ ಕಟ್ಟಬೇಕು ಸರ್?
ಇದು ಹದಿನೆಂಟರಿಂದ ಐವತ್ತು ವರ್ಷ ಕಟ್ತಾ ಇರ್ಬೇಕು. ಹದ್- ಐವತ್ತು ವರ್ಷದ ನಂತರ ಕಟ್ಟೋದು ಬೇಡ. ಅಂದ್ರೆ ಹದಿನೆಂಟು ವರ್ಷ ಐವತ್ತು ಆದ್ಮೇಲೆ ಐವತ್ತೈದರೊಳಗೆ ರಿನ್ಯೂವಲ್ ಆಗುತ್ತೆ, ಹೊಸದಾಗಿ ನೋಂದಣಿ ಆಗಲ್ಲ. ಇದು ತಿಳ್ಕೊಂಡ್ರೆ ಆಯ್ತು. ಆ- ಹದ್- ಐವತ್ತೈದು ವರ್ಷದ ಕವರ್ ಇರುತ್ತೆ ಹದಿನೆಂಟು ವರ್ಷದಿಂದ.
ಆಮೇಲೆ ಇರಲ್ಲ.
ಐವತ್ತೈದರ ಮೇಲೆ ಡೆಬಿಟ್ ಆಗಲ್ಲ. ಎನ್ರೋಲ್ಮೆಂಟ್ ಗೆ ಐವತ್ತು ವರ್ಷ ಲಾಸ್ಟ್, ಹದಿನೆಂಟರಿಂದ ಐವತ್ತು. ಆಮೇಲೆ ಹೊಸದಾಗಿ ನೋಂದಣಿ ಇಲ್ಲ.
ಇಲ್ಲ, ಇಲ್ಲಿ ರಿನ್ಯೂವಲ್.
ರಿನ್ಯೂವಲ್.
ಪ್ರೀಮಿಯಂ?
ಪ್ರೀಮಿಯಂ ನಾನ್ನೂರ ಮೂವತ್ತಾರು ವರ್ಷಕ್ಕೆ, ಒಂದು ವರ್ಷಕ್ಕೆ. ಪ್ರತಿ ಆ, ಮ- ಮೇ ತಿಂಗಳಲ್ಲಿ, ಪ್ರತಿ ವರ್ಷ ಮೇ ತಿಂಗಳು ಡೆಬಿಟ್ ಆಗುತ್ತೆ.
ವರ್ಷ. ಮೇ ಮೂವತ್ತೊಂದು ಡೆಬಿಟ್ ಆಗುತ್ತೆ.
ಸಾಕ್ಷರತಾ ಕೇಂದ್ರದ ಸಲಹೆಗಾತಿ. ಇಲ್ಲಿ ಏನು ಇವತ್ತು ನಮ್ಮ ಲೀಡ್ ಬ್ಯಾಂಕ್ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದಾರೆ ಒಂದು P M S Y P M J J Y triple S scheme ಬಗ್ಗೆ ಅವೇರ್ನೆಸ್ ತುಂಬಾ ಜನಕ್ಕೆ ಇಲ್ಲ. ಮುಳಬಾಗಿಲು ತಾಲೂಕಲ್ಲಿ ಎಷ್ಟು ಪಾಪ್ಯುಲೇಷನ್ ಇದಾರೋ ಎಲ್ಲರೂ, ಎಷ್ಟು ಏಯ್ಟೀನ್ ಇಯರ್ಸ್ ಮೇಲೆ, ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ಮಾಡ್ಕೊಂಡ್ರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು ಇದು, ಯಾವುದೇ ಪ್ರೈವೇಟ್ ಸ್ಕೀಮ್ ಅಲ್ಲ. ನೀವು ವರ್ಷಕ್ಕೆ ನಾನೂರ ಮೂವತ್ತಾರು ರೂಪಾಯಿ ಪ್ರೀಮಿಯಂ ಯಾವುದೇ ಬ್ಯಾಂಕ್ ಅಲ್ಲಿ ಅಕೌಂಟ್ ಇರ್ಲಿ, ಯಾವ್ದಾದ್ರು ಒಂದು ಬ್ಯಾಂಕ್ ಅಲ್ಲಿ ಒಂದ್ಸತಿ ಅದು ಆ, ಏನು ಪ್ರೀಮಿಯಂ ಕಟ್ಬೇಕಾಗುತ್ತೆ. ಇದು ಬಂದ್ಬಿಟ್ಟು ವರ್ಷ ಎಲ್ಲ ಇರುತ್ತೆ. ಇದಕ್ಕೆ ಡೆಬಿಟ್ ಆಗೋ ಡೇಟ್ ಬಂದ್ಬಿಟ್ಟು ಆ, ಮೇ ಮೂವತ್ತೊಂದನೇ ತಾರೀಕು ಡೆಬಿಟ್ ಆಗುತ್ತೆ. ಈಗ ನೀವು ಮೇ ಮೂವತ್ತನೇ ತಾರೀಕು ಸೇರಿದ್ರೆ ಬರೋ ವರ್ಷ ಮೇ ಮೂವತ್ತನೇ ತಾರೀಕು ನೀವು ಪ್ರೀಮಿಯಂ ನಿಮ್ಮ ಅಕೌಂಟ್ ಅಲ್ಲಿ ಖಾತೆಯಲ್ಲಿ ಅಮೌಂಟ್ ಇದ್ರೆ ಅದೇ ಡೆಬಿಟ್ ಆಗುತ್ತೆ. ಅದೇ ನೀವೇನ್ ಬೇರೆಯವ್ರಿಗೆ ಯಾರೇನ್ ಕಟ್ಟಷ್ಟಿರೋದಿಲ್ಲ. ಇಲ್ಲ, ಈಗ ಮೇ ಆಗೋಗಿದೆ, ಈಗ ಬಂದ್ಬಿಟ್ಟು ಆಗಸ್ಟು, ಈಗ ಈ ಮೂರ್ ತಿಂಗಳು ಆಗೋಗಿದೆ. ಈಗ ಜಾಯಿನ್ ಆದ್ರೆ ಮುನ್ನೂರ ಚಿಲ್ಲರೆ ಅಮೌಂಟ್ ಇರುತ್ತೆ, ಆ ಅಮೌಂಟ್ ಕಟ್ ಆಗುತ್ತೆ. ಅಂದ್ರೆ ನೀವೊಂದು ಮೂ- ಮೂರ್ ಮೂರ್ ತಿಂಗಳು ಹೋಗ್ತಾ ಹೋಗ್ತಾ ಅಮೌಂಟ್ ಕಡಿಮೆ ಆಗ್ತಾ ಇರುತ್ತೆ. ಒಳ್ಳೆ ಸ್ಕೀಮ್ ಇದು. ಇದುವರೆಗೂ ಮುಳಬಾಗ್ಲಲ್ಲಿ ಹದ್ನಾಲ್ಕು ಜನಕ್ಕೆ ಕ್ಲೈಮ್ ಬಂದಿದೆ ಇದೇ ಫೈನಾನ್ಷಿಯಲ್ ಇಯರ್ ಅಲ್ಲಿ. ಅದರಲ್ಲಿ ಇವ್ರು ಕೂಡ ಅಷ್ಟೇ, ಸೀತಮ್ಮ ಅನ್ನೋರು. ಅವರು ಹೋದು ಜುಲೈ ಇಪ್ಪತ್ತನೇ ತಾರೀಕು ಯೂನಿಯನ್ ಬ್ಯಾಂಕ್ ಅಲ್ಲಿ ಎಲ್ಲ ಸಬ್ಮಿಟ್ ಮಾಡಿದ್ರಿ. ಅವರಿಗೆ ಮೂವತ್ತನೇ ತಾರೀಕು ಜುಲೈಯಲ್ಲಿ ಅಮೌಂಟ್ ಬಂತು. ಜುಲೈ ಇಪ್ಪತ್ತಿಗೆ ಸಬ್ಮಿಟ್ ಮಾಡಿದ್ದು, ಮೂವತ್ತು ಜುಲೈಗೆ ಅಮೌಂಟ್ ಎಂಟು ದಿನದಲ್ಲೇ ಅವ್ರಿಗೆ ಎರಡು ಲಕ್ಷ ಬಂದಿದೆ. ಅವ್ರು ಕಟ್ಟೋ ಸಣ್ಣ ಅಮೌಂಟ್ ಎಷ್ಟು? ನಾನ್ನೂರ ಮೂವತ್ತಾರು ರೂಪಾಯಿ. ಎಷ್ಟು ಸಣ್ಣ ಅಮೌಂಟ್ಗೆ ಎರಡು ಲಕ್ಷ ಬಂದಿದೆ. ಅವರಿಗೆ ಈ ತರ ಬರುತ್ತೆ ಅನ್ನೋದು ಅವರಿಗೆ ಅವೇರ್ನೆಸ್ ಕೂಡ ಅವ್ರಿಗೆ ಇರಲಿಲ್ಲ. ನಾನು ಹೇಳದ್ಮೇಲೆ ಅವ್ರಿಗೆ ಈ ತರ ಬಂದಿದೆ. ಈ ವಯಸ್ಸಲ್ಲಿ ಅವ್ರು ಕಷ್ಟ ಪಡಕ್ಕಾಗಲಿಲ್ಲ, ನಾವು ನಂಬ್ಕೊಂಡಿರೋರು. ಈಗ ನಾವು ನಮ್ಮ ಎಷ್ಟು ವರ್ಷ ಇರ್ತೋ ನಮ್ಗೆ ಗೊತ್ತಾಗಿರಲಿಲ್ಲ. ಅದರಿಂದ ಪ್ರತಿಯೊಬ್ಬರು ಏನಿದು ನಮ್ಮ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ, ಏನ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಎರಡು ಸ್ಕೀಮ್ ಇದೆಯೋ ಎಲ್ಲರೂ ಮಾಡಿಸ್ಕೊಂಡ್ರೆ ನಿಮ್ಮನ್ನ ನಂಬ್ಕೊಂಡ್ರೆ ನಿಮ್ಮ ನಾಮಿನಿಗೆ ನೀವೊಂದು ಸಣ್ಣ, ನೀವು ಹೋದ್ರೆ ಕೂಡ ನೀವೊಂದು ಸಣ್ಣ ಹೆಲ್ಪ್ ಮಾಡ್ದಂಗಾಗುತ್ತೆ. ದಯವಿಟ್ಟು ಬನ್ನಿ. ನೀವು ಯಾವುದೇ ಬ್ಯಾಂಕಲ್ಲಿ ಅಕೌಂಟ್ ಇರ್ಲಿ, ನಮ್ಮ ಆಫೀಸು ಟಿ ಪಿ ಎಸ್ ತಾಲೂಕ್ ಪಂಚಾಯತಿಯಲ್ಲಿ ಇರುತ್ತೆ, ಇಲ್ಲಿ ಬನ್ನಿ. ಅದೇ ರೀತಿ ನಮ್ ಏನ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಕೋಲಾರ ಡೂಮ್ಲೆಟ್ ಸರ್ಕಲ್ ಅಲ್ಲಿ ಇರುತ್ತೆ, ಅಲ್ಲಿ ಹೋಗ್ಬೋದು. ಅಲ್ಲಿ ಕೂಡ ನೀವು ಎಲ್ಲಾ ಬ್ಯಾಂಕು ನಮ್ ಸರ್ ಅವ್ರು ಇರ್ತಾರೆ, ನಮ್ಮ ಎಲ್ ಡಿ ಎಂ ಸರ್ ಅವ್ರು, ಸುಬ್ಬನಾಯಕ್ ಸರ್ ಅವ್ರು ಇರ್ತಾರೆ, ಶ್ರೀಯುತ ಅವ್ರು ಇರ್ತಾರೆ. ಇದ್ರ ಬಗ್ಗೆ ಎಲ್ಲ ನಾವು ಸ್ಯಾಚುರೇಷನ್ ಕ್ಯಾಂಪ್ ಮಾಡ್ತಾ ಇದೀವಿ. ಎಲ್ಲ ಪಂಚಾಯತಿಗೂ ಹೋಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಎಲ್ಲ ಪಂಚಾಯತಿ ಪಂಚಾಯತಿಯಲ್ಲಿ ತಿಳಿಸ್ತಾ ಇದೀವಿ. ಒಂದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದು ಡೇಟ್ ಕೊಟ್ಟಿದೆ ಸ್ಟೇಟ್ ಗೌರ್ಮೆಂಟ್ ಇಂದ ನಮ್ಗೆ. ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ವಿ ಬಿ ಎಸ್ ಮಾಡಿದ್ವಿ. ಅದೇ ರೀತಿ ಇವಾಗ ಎಲ್ಲರದು ಇನ್ಸೂರೆನ್ಸ್ ಆಗಿರ್ಬೇಕಂತ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಒಳಗಡೆ ಎಲ್ಲರದು ಆಗಿರ್ಬೇಕಂತ ಹೇಳಿ ಒಂದು ಡೇಟ್ ಒಳಗಡೆ ಎಲ್ಲರೂ ಎನ್ರೋಲ್ಮೆಂಟ್ ಆದ್ರೆ ಎಲ್ಲರಿಗೂ ಯೂಸ್ ಆಗುತ್ತೆ. ನೀವು ಕಟ್ಟೋ ಸಣ್ಣ ಅಮೌಂಟ್ ನಿಮ್ಮ ನಂಬ್ಕೊಂಡಿರೋ ಜೀವಕ್ಕೆ ಉಪಯೋಗ ಆಗುತ್ತೆ. ದಯವಿಟ್ಟು ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ ಪ್ರೀಮಿಯಂ ನಾನೂರ ಮೂವತ್ತಾರು, ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಪ್ರೀಮಿಯಂ ಮೂವತ್ ಇಪ್ಪತ್ತು ರೂಪಾಯಿ. ಏಜ್ ಬಂದ್ಬಿಟ್ಟು ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆಗೆ ಹದಿನೆಂಟರಿಂದ ಐವತ್ತು ವರ್ಷ ಒಳಪಟ್ಟವರಿಗೆ ನಾನೂರ ಮೂವತ್ತಾರು, ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಐವತ್ತರಿಂದ ಎಪ್ಪತ್ತು ವರ್ಷ ಆಗಿರೋರಿಗೆ ಪ್ರೀಮಿಯಂ ಇಪ್ಪತ್ತು ರೂಪಾಯಿ ವಾರ್ಷಿಕ ಕಂತು. ಇದು ತಿಂಗಳ ತಿಂಗಳ ಏನ್ ಕಟ್ಟೋಷ್ಟಿಲ್ಲ, ವಾರ್ಷಿಕವಾಗಿ ಕಟ್ಟೋ ಪ್ರೀಮಿಯಂ. ಎಲ್ಲರೂ ಮುಳಬಾಗಿಲು ತಾಲೂಕು ಕೋಲಾರ ಜಿಲ್ಲೆಯವರು ಎಲ್ಲರೂ ಈ ಇನ್ಸೂರೆನ್ಸ್ ಮಾಡಿಸ್ಕೊಂಡು ಸದುಪಯೋಗ ಪಡಿಸ್ಕೋಬೇಕಂತ ನಾನು ಕೋರ್ಕೊಂತ ಇದ್ದೀನಿ. ನಿಮ್ಗೆ ಏನೇ ಡೌಟ್ ಇದ್ರು ಟಿ ಪಿ ಎಸ್ ಅಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರ ನಮ್ದು ಆಫೀಸ್ ಇರುತ್ತೆ, ಇಲ್ಲಿ ಬಂದು ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎನಿ ಬ್ಯಾಂಕು, ಎಲ್ಲಾ ಬ್ಯಾಂಕ್ದು ನಾವ್ ಹೇಳ್ತಾ ಇರ್ತೀವಿ, ಎಲ್ಲಾ ಬ್ಯಾಂಕ್ ಬಗ್ಗೆನೂ ನಮಗೆ ಮಾಹಿತಿ ಕೊಡ್ತಾ ಇರ್ತೀವಿ, ಇನ್ಸೂರೆನ್ಸ್ ಎಲ್ಲ ಹೇಳ್ತಾ ಇರ್ತೀವಿ, ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Thank you. ಮಗಂದು P M J J B Y Pradhan Mantri Jeevan Jyoti Bima Yojana insurance ಮಾಡಿಸಿದ್ರಿ. ಹಾ, ಇವಾಗ ನಿಮ್ಗೆ ಇದರಿಂದ ಎರಡು ಲಕ್ಷ ಬಂದಿದೆ.
ಮಾಡಿಸ್
ಇದ್ರ ಬಗ್ಗೆ ನೀವು ಏನ್ ಹೇಳ್ಕ ಹೇಳ್ತೀರಾ, ಏನ್ ಹೇಳೋದಕ್ಕೆ ಇಚ್ಛೆ ಪಡ್ತೀರಾ ನೀವು?
ನಾವು I C
ಹೇಳಿ ಹೇಳಿ, ಮಾತಾಡಿ ಮಾತಾಡಿ. ಇವಾಗ ಎರಡ್ ಲಕ್ಷ ನಿಮ್ಗೆ ಬಂದಿದೆ ಅಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸ್ತಾ ಇದೆ ಇವಾಗ?
ನನ್ನ ಮಗ ಹಾಂ
ಇದು ಇನ್ಸೂರೆನ್ಸ್ ನಿಮ್ ಮಗ ಮಾಡಿಸಿರೋದು ನಿಮ್ಗೆ ತಿಳಿದಿರ್ಲಿಲ್ಲ.
ಹ್ಞೂ ತಿಳಿದಿರ್ಲಿಲ್ಲ.
ಈ ರೀತಿ ನೀವು ನಮ್ಮ ಆಫೀಸ್ಗೆ ನಾವು ಮೀಟಿಂಗ್ ಮಾಡಿದಾಗ ಬಂದಿದ್ರಿ, ಹೇಳಿದ್ರಿ. ಆಮೇಲೆ ಯೂನಿಯನ್ ಬ್ಯಾಂಕ್ ಅಲ್ಲಿ ನಿಮ್ದು ಅಕೌಂಟ್ ಇದ್ರಿ. ನಮ್ಮ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಕೋಲಾರ ನಮ್ಮ ಎಲ್ ಡಿ ಎಂ ಆಗಿರುವಂತ ಸುಬ್ಬನಾಯಕ್ ಸರ್ ಅವರಿಗೆ ತಿಳಿಸಿದ ಮೇಲೆ ಸರ್ ಅವರು ಹೆಡ್ ಆಫೀಸಲ್ಲೆಲ್ಲ ಮಾತಾಡಿ ನಿಮ್ ಕ್ಲೈಮ್ ಬರೋಂಗೆಲ್ಲ ಮಾಡಿದ್ರಲ್ಲ.
ಮಾಡಿದ್ದಾರೆ ಮೇಡಮ್.
ಹಾ, ಅದಕ್ಕೆ ಈಗ ಏನು ಇವಾಗ ಯೂಸ್ ಆಯ್ತಾ ನಿಮ್ಗೆ?
ನಮಗೆ ನನ್ನ ಮಗನಿಗೆ ಜ್ವರ ಬಂದು
ಹ್ಮ್ ಹೇಳಿ. ಹಲೋ.
ನನ್ನ ಮಗನಿಗೆ ಜ್ವರ ಬಂದು ತಾಯ್ಲೂರು ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ, ವಾಸಿ ಆಗ್ಲಿಲ್ಲ. ಆಮೇಲೆ ಕೋಲಾರ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ.
ಹ್ಮ್
ಬೆಳಗ್ಗೆ ಸಾಯಂಕಾಲ ಐದು ಗಂಟೆಗೆ ಅಡ್ಮಿಟ್ ಮಾಡಿದೆ, ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ತೀರೋದ್ರು ಮೇಡಮ್.
ಹ್ಮ್
ಅದಕ್ಕೆ ಇನ್ಸೂರೆನ್ಸ್ ನಮ್ಗೆ ಗೊತ್ತಿರಲಿಲ್ಲ.
ಹ್ಮ್
ಅಂಬಿಕಾ ಮೇಡಮ್ನವರು ಇದನ್ನ ತಿಳಿಸಿ ನಾನು ಮಾಡಿಸ್ಕೊಡ್ತೀನಿ ಅಂತ ಮಾಡಿಸಿದ್ದಾರೆ ಮೇಡಮ್.
ಹ್ಮ್
ಅದರಿಂದ ನನ್ಗೆ ಎರಡು ಲಕ್ಷ ಬಂದಿದೆ ಮೇಡಮ್. ಅದರಿಂದ ನನ್ಗೆ ಒಳ್ಳೇದಾಗಿದೆ. ಎಲ್ಲರೂ ಇನ್ಸೂರೆನ್ಸ್ ಮಾಡಿಸ್ಬೋದು.
ನೀವೇನ್ ಕೆಲಸ ಮಾಡ್ತೀರಾ?
ನಾನು ವ್ಯವಸಾಯ ಮಾಡ್ತೀನಿ, ಹಸು ಮೇಯಿಸ್ತಾ ಇದ್ದೀನಿ.
ವ್ಯವಸಾಯ ಮಾಡ್ತೀರಾ? ಹಸು ಮೇಯಿಸ್ತಾ ಇದ್ದೀರಲ್ಲ.
ಹ್ಮ್.
ಈಗ ಎಲ್
ಎಷ್ಟು ಕಟ್ಕೊಂಡು ಹೋಗ್ತಾ ಇದ್ದೀರಿ?
ಅವರು ಒಂದೇ ಸಲ ಅಮೌಂಟ್ ಕಟ್ ಮಾಡ್ಕೊಂಡ್ರು, ಇಪ್ಪತ್ತು ಇಪ್ಪತ್ತು ಕಟ್ತಾ ಇದ್ರು.
ಅಲ್ಲ, ನಾನೂರ ಮೂವತ್ತೆರಡು ರೂಪಾಯಿಯಲ್ಲಿ ಸೆಪ್ಟೆಂಬರ್ ಅಲ್ಲಿ ಇದಾಗಿದ್ರು ಅವರು.
ಹ್ಮ್.
ಆ ಕಟ್ಟಿದ್ರಿ.
ಹ್ಮ್.
ಇದು ಏನು ಅಂದ್ರೆ ನಿಮ್ಗೆ ಗೊತ್ತಿರಲಿಲ್ಲ, ನನಗೆ ಬಂದು ತೋರ್ಸಿದ್ರಿ ನೀವು ಅವಾಗ.
ಹ್ಮ್, ಗೊತ್ತಿರ್ಲಿಲ್ಲ ಮೇಡಮ್.
ಆವಾಗ ನಾನು ನಿಮ್ಗೆ ಈ ತರ ಇನ್ಶೂರೆನ್ಸ್ ಇದೆ ಅಂತ ಹೇಳಿದೆ.
ಹ್ಮ್.
ಅದಕ್ಕೆ ಬೇಕಾದ ರಿಲೇಟೆಡ್ ಡಾಕ್ಯುಮೆಂಟ್ ಕೊಟ್ರಿ.
ಹ್ಮ್.
ಆಮೇಲೆ ನಿಮ್ಗೆ ಬಂದ್ರು. ಈಗ ಎಲ್ಲರಿಗೂ ಒಂದು ಮೂರ್ ತಿಂಗಳು ಟೈಮ್ ತಗೊಳತ್ತೆ ಬರೋದು.
ಬಂತು ಮೇಡಮ್. ಇಲ್ಲ, ನಮಗ್ ಬೇಗನೆ ಬಂದಿದೆ ಮೇಡಮ್.
ನಿಮಗೆ ಆ ಎಂಟು ದಿನದಲ್ಲಿ ಬಂದಿದೆ. ಇಪ್ಪತ್ತನೇ ತಾರೀಕು ಸಬ್ಮಿಟ್ ಮಾಡಿದ್ರಿ.
ಹ್ಮ್.
ಯೂನಿಯನ್ ಬ್ಯಾಂಕ್ ಯೂನಿಯನ್ ಬ್ಯಾಂಕ್ ಮುಳಬಾಗ್ಲಿಂದ ಕೆನರಾ ಬ್ಯಾಂಕ್ ತಾಯಲೂರ್ ಬ್ಯಾಂಕ್ಗೆ ಅಮೌಂಟ್ ಬಂದಿದೆ.
ಹ್ಮ್. ಬಂದಿದೆ ಮೇಡಮ್.
ಅವ್ರು ಕಟ್ಟಿದ್ದು ಬಾರಿ ಇನ್ನೂರ ಇಪ್ಪತ್ತೆರಡು ರೂಪಾಯಿ.
ಹ್ಮ್, ಹೌದು ಮೇಡಮ್.
ಅವರು ಕ್ವಾರ್ಟರ್ಲಿ ಜಾಯಿನ್ ಆಗಿದ್ರು.
ಹ್ಮ್.
ಇಷ್ಟು ಅಮೌಂಟ್ ಬಂದಿದೆ ಅಲ್ಲ.
ಹ್ಮ್.
ಇವಾಗ ಅವ್ರು ಕಟ್ಟಿರೋದು ಎಷ್ಟು ಸಣ್ಣ ಅಮೌಂಟ್. ಈ ಸಣ್ಣ ಅಮೌಂಟ್ ಕಟ್ಟಿರೋದಕ್ಕೆ ಅವ್ರು ನಿಮ್ಮನ್ನ ಬಿಟ್ಟು ಹೋದ್ರೆ ಕೂಡ ಒಳ್ಳೇದಾಗಿದೆ.
ನಮ್ಗೆ ಒಳ್ಳೇದಾಯ್ತು ಮೇಡಮ್, ಆಗಿದೆ ಮೇಡಮ್.
ಹಾ, ಅದು ಯಾಕಂದ್ರೆ ಈಗ ನಿಮ್ ಕೂಲಿ ಮಾಡೋದಕ್ಕೂ ಆಗೋದಿಲ್ಲ, ಯೂಸ್ ಆಯ್ತಲ್ಲ.
ಹ್ಮ್, ಹೌದು ಮೇಡಮ್, ಯೂಸ್ ಆಯ್ತು ಮೇಡಮ್ ನಮ್ಗೆ, ಇದರಿಂದ ಒಳ್ಳೇದಾಗಿದೆ.
ಹ್ಮ್ ಅದಕ್ಕೆ ಎಲ್ಲರಿಗೂ ಏನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಮ ಒಂದು ಅನಿಸಿಕೆ ಅಲ್ಲಿ ಹೇಳ್ಬಿಡಿ ನೀವು ಅಲ್ಲಿ.
ನೀವು ಮಾ ಎಲ್ಲರಿಗೂ ಹೇಳ್ತೀನಿ ಮೇಡಮ್, ನೀವು ಮಾಡಿಸಿ, ಇನ್ಸೂರೆನ್ಸ್ ಮಾಡಿಸಿ, ನಿಮ್ಗೂ ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ ಮೇಡಮ್.
ಅಲ್ಲಿ ನೋಡಿ.
ನಾವು ಎಲ್ಲರಿಗೂ ಆನ್ಲೈನ್ ಅಲ್ಲಿ ನೋಂದಾಯಿಸುವಂತ ಯೋಜನೆ ಕೂಡ ಮಾಡ್ತಾ ಇದ್ದೇವೆ. ಅಲ್ಲಿ ಕ್ಯಾಂಪ್ ಅಲ್ಲಿ ಹೋದಾಗೆಲ್ಲ ಅಲ್ಲಲ್ಲೇ ಕ್ಯಾಂಪ್ ಅಪ್ಲಿಕೇಶನ್ ಕೊಟ್ಟು ಇನ್ ಪಿ ಎಂ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ಇಪ್ಪತ್ತು ರೂಪಾಯಿ ಪ್ರೀಮಿಯಂ ಇದೆ ವರ್ಷಕ್ಕೆ. ಆ, ಅದೇ ತರಹ ಪಿ ಎಂ ಜೆ ಜೆ ಬೈಗೆ ವರ್ಷಕ್ಕೆ ನಾನ್ನೂರ ಮೂವತ್ತಾರು ರೂಪಾಯಿ ಪ್ರೀಮಿಯಂ ಇದೆ. ಇದು ಎರಡನ್ನೂ ಕೂಡ ಎರಡು ಲಕ್ಷ ಈಚ್ ಎರಡು ಲಕ್ಷ ತರ ಇನ್ಶೂರೆನ್ಸ್ ಕವರೇಜ್ ಇದೆ. ಆ, ಇದನ್ನು ಎಲ್ಲರೂ ಹದಿನೆಂಟರಿಂದ ಐವತ್ತು ವರ್ಷದವರು ಆ, ಜೀವ ವಿಮೆ ಮಾಡ್ಬೋದು. ಅದೇ ತರ ಸುರಕ್ಷಾ ಬಿಮಾ ಯೋಜನೆಯನ್ನು ಹದಿನೆಂಟರಿಂದ ಎಪ್ಪತ್ತು ವರ್ಷದವರು ಯಾರು ಕೂಡ ಮಾಡ್ಬೋದು. ಆ, ಈ ಎಲ್ಲ ವಿಷಯ ಈ ಎಲ್ಲ ವಿಷಯವನ್ನು ನಾವು ತಿಳಿ ಎಲ್ರಿಗೂ ತಿಳಿಯುವ ತರ ಆ, ಹೇಳ್ತಾ ಇದ್ದೇವೆ. ಇದನ್ನು ಎಲ್ಲರೂ ಇನ್ನೂ ಕೂಡ ಎಲ್ಲರೂ ಕೂಡ ಇದರ ಅದು ಉಪಯೋಗ ಪಡಿಬೇಕಂತೇಳಿ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೇನೆ. ಹಾಗೇನೆ ಇನ್ನೊಂದು ಸ್ಕೀಮ್ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಇದ್ದು ಅಟಲ್ ಯೋಜನೆ ಪೆನ್ಷನ್ ಪೆನ್ಷನ್ ಸ್ಕೀಮ್ ಅಂತೇಳಿ. ಈ ಪೆನ್ಷನ್ ಕೂಡ ಹದಿನೆಂಟರಿಂದ ನಲ್ವತ್ತು ವರ್ಷದವರು ಕೂಡ ನೋಂದಾಯಿಸ್ಕೋಬಹುದು. ಈ ನೋಂದಾಯಿಸಿದ ಮೇಲೆ ಅವ್ರಿಗೆ ಅರವತ್ತೊಂದು ವರ್ಷ ಆದ್ಮೇಲೆ ಅವರಿಗೆ ಪೆನ್ಷನ್ ಬರುವಂತ ಯೋಜನೆ. ಈ ಯೋಜನೆ ಆ, ಈ ತರ ಗ್ರಾಮೀಣ ಪ್ರದೇಶದಲ್ಲಿ ಆ, ರೈತರಿಗೆ ಅಥವಾ ಜನಸಾಮಾನ್ಯರಿಗೆ ಇದನ್ನ ಉಪಯೋಗವನ್ನು ಪಡ್ಕೋಬಹುದು. ಆ, ಇದು ಈ- ಇದು ಕೂಡ ಈ- ಇತ್ತೀಚೆಗೆ ಜನರಿಗೆ ಅದರ ಬಗ್ಗೆ ಜಾಸ್ತಿ ಮಾಹಿತಿ ಬಂದು ಮಾಡ್ತಾ ಎನ್ರೋಲ್ಮೆಂಟ್ ಆಗ್ತಾ ಇದೆ. ಇದು ಒಳ್ಳೆಯ ಬೆಳವಣಿಗೆ ಆಗಿದೆ. ಇದೇ ತರ ಈ- ಇನ್ನೂ ಕೂಡ ಜಾಸ್ತಿಯಾಗಿ ಮಾಡ್ಬೇಕಂತೇಳಿ ಎಲ್ರಿಗೂ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈ ಸ್ಕೀಮ್ ಅಲ್ಲಿ ಯಾವ ರೀತಿ ಕಟ್ಟಬೇಕು ಸರ್?
ಸರ್, ಇದು ಎರಡು ಸ್ಕೀಮ್ ಅಲ್ಲಿ ಕೂಡ ಆ, ನಿಮ್ಗೆ ಬ್ಯಾಂಕ್ ಅಲ್ಲಿ ಒಂದ್ಸರಿ ನೋಂದಾಯಿಸಿದ ಮೇಲೆ ಅಕೌಂಟ್ ಇಂದ ಡೆಬಿಟ್ ಆಗುತ್ತೆ. ಪ್ರತಿ ವರ್ಷ ಮೇ ಮೂವತ್ತೊಂದರೊಳಗೆ ಅಕೌಂಟ್ ಇಂದ ಡೆಬಿಟ್ ಆಗುತ್ತೆ ಅಮೌಂಟ್. ನೀವು ಒಂದೇ ಸಾರಿ ಅಮೌಂಟ್ ಇದರ ಅಪ್ಲಿಕೇಶನ್ ಕೊಟ್ಟು ಅದರಲ್ಲಿ ನಾಮಿನಿ ಎಲ್ಲ ಬರೆದು ಕರೆಕ್ಟ್ ಆಗಿ ಆ, ಒಂದ್ಸರಿ ಅಪ್ಲಿಕೇಶನ್ ನಿಮ್ಮ ಯಾವ ಬ್ಯಾಂಕ್ ಅಲ್ಲಿ ಫಸ್ಟ್ ಪಾರ್ಟಿ ಅಕೌಂಟ್ ಇದೆಯೋ ಅಲ್ಲಿ ಆ, ಕೊಟ್ರೆ ಆಯ್ತು. ಆಮೇಲೆ ಅವ್ರು ಪ್ರತಿ ವರ್ಷ ಬ್ಯಾಂಕಿನವರೇ ಅದನ್ನ ಡೆಬಿಟ್ ಮಾಡ್ಕೊಂಡು ರಿನ್ಯೂವಲ್ ಮಾಡಿಸ್ಕೊಳ್ತಾರೆ.
ಅಮೌಂಟ್ ಎಷ್ಟು?
ಸರ್, ಪಿ ಎಂ ಸುರಕ್ಷಾ ಬಿಮಾ ಯೋಜನೆಗೆ ಇಪ್ಪತ್ತು ರೂಪಾಯಿ ವರ್ಷಕ್ಕೆ, ವಾರ್ಷಿಕ. ಅದೇ ಅದೇ ತರ ಆ, ಪ್ರಧಾನಮಂತ್ರಿ ಬಿ ಜೀವನ್ ಬಿಮಾ ಯೋಜನೆ ಅಂದ್ರೆ ಅದಕ್ಕೆ ವಾರ್ಷಿಕ ನಾನ್ನೂರ ಮೂವತ್ತಾರು ರೂಪಾಯಿ. ಈ ಎರಡನ್ನು ಕೂಡ ತಗೊಂಡವರಿಗೆ ನಾನ್ನೂರ ಐವತ್ತಾರು ರೂಪಾಯಿ ಆಗುತ್ತೆ. ಪ್ರತಿ ವರ್ಷ ಮೇ ತಿಂಗಳಲ್ಲಿ ಇದನ್ನ ರಿನ್ಯೂವಲ್ ಮಾಡ್ಕೋಬೇಕು. ಯೂನಿಯನ್ ಬ್ಯಾಂಕ್ ಕಸ್ಟಮರ್ ಆಗಿದ್ದಾರೆ ಅವರು. ಅವ್ರ ಮಗ ಇತ್ತೀಚೆಗೆ ಜ್ವರ ಬಂದು ತೀರ್ಕೊಂಡಿದ್ದಾರೆ. ಅದ್ರ ಅದರಿಂದ ಅವರಿಗೆ ಇದರ ಕ್ಲೇಮ್ ಸೆಟ್ಲ್ ಆಗಿ ಈಗ ಒಂದು ವಾರದಲ್ಲಿ ಅವರಿಗೆ ಕ್ಲೇಮ್ ಬಂದಿದೆ. ಈಗ ಅವರೇ ಮಾತಾಡ್ತಾರೆ, ಅವರು ಅವ್ರ ಬಾಯಿಂದಲೇ ಕೇಳೋಣ. ಈಗ ಕೇಂದ್ರ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಆದೇಶದಂತೆ ನಾವು ಸುರಕ್ಷಾ ಬಿಮಾ ಯೋಜನಾ, ಅಂದ್ರೆ ಸುರಕ್ಷ ಜನ ಸುರಕ್ಷಾ ಕ್ಯಾಂಪೇನ್ ಅಂತ ಜೂನ್ ಇಂದ ಸ್ಟಾರ್ಟ್ ಮಾಡಿದ್ದೀವಿ. ಇದು ಜಿಲ್ಲೆಯಾದ್ಯಂತ ಎಲ್ಲಾ ಗ್ರಾಮ ಪಂಚಾಯತ್ ಕೂಡ ಮಾಡ್ತಾ ಇದ್ದೇವೆ. ಇದರ ಆ, ಉಪಯೋಗವನ್ನು ಎಲ್ಲರಿಗೂ, ಗ್ರಾಮದಲ್ಲಿ ಯಾರೆಲ್ಲ ಇದ್ದಾರೆ ಎಲ್ರಿಗೂ ತಲುಪಿಸುವಂತ ಯೋಜನೆ ಆಗಿದೆ. ಈ ಇದರ ಆ, ಒಂದು ಅಂಗವಾಗಿ ಹಲವಾರು ಜನರು ಈಗ ಬೆನಿಫಿಷಿಯರೀಸ್ ಆಗಿದ್ದಾರೆ. ಇವತ್ತು ನಮ್ಮ ನಮ್ಮ ಆ, ನಮ್ಮ ಜೊತೆ ಒಬ್ರು ಬೆನಿಫಿಷರಿ ಇದ್ದಾರೆ. ಅವರನ್ನು ಕೂಡ ಈಗ ಆ, ಮಾತಾಡಿಸಿ ಅವರು ಏನು ಉಪಯೋಗ ಆಗಿದೆ ಅಂತ ಹೇಳಿ ಈಗ ಆ, ಮಾ- ಹೇಳೋಣ ಅವರಿಗೆ. ಆ, ಅದ್- ಅದೇ ತರ ನಾವು ಬ್ಯಾಂಕಿನ ಇತರ ಹಲವಾರು ಯೋಜನೆಗಳ ಬಗ್ಗೆ ನಾವು ಈ ಮಾಹಿತಿ ಕೊಡ್ತಾ ಇದ್ದೇವೆ. ಮನೆ ಮನೆಗೆ ಹೋಗಿ, ಅಂದ್ರೆ ಬೆ- ಇಡೀ ಗ್ರಾಮ ಪಂಚಾಯತಿಗೆ ಹೋಗಿ ನಾವು ಅದನ್ನ ಮಾಹಿತಿ ಕೊಡ್ತಾ ಇದ್ದೇವೆ. ಈ ಮಾಹಿತಿ ಆ, ಈಗ ಹೆಚ್ಚ ಹೆಚ್ಚಿನವರಿಗೆ ಈಗ ಮಾಹಿತಿ ಪಡ್ಕೊಳ್ಳಿಕ್ಕೆ ಇಂಟ್ರೆಸ್ಟ್ ಇದೆ, ಬರ್ತಾ ಇದ್ದಾರೆ ಜನ. ಮೊದ್ಲೇ ಮೊದ್ಲಿಗೆಲ್ಲ ಸ್ವಲ್ಪ ಜನ ಕಡಿಮೆ ಇತ್ತು. ಈಗ ಎಲ್ಲ ಗ್ರಾಮ ಪಂಚಾಯತ್ ಪಿ ಡಿ ಒ, ಆಮೇಲೆ ಅಲ್ಲಿ ಬ್ಯಾಂಕ್ ಸಖಿ, ಎಫ್ ಎಲ್ ಸಿ ಎಲ್ಲ ಸೇರ್ಕೊಂಡು ಜನರನ್ನು ಒಟ್ಟು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಜನ ಎಲ್ಲ ಈಗ ಸ್ವಲ್ಪ ಜ- ಜಾಸ್ತಿ ಬರ್ತಾ ಇದ್ದಾರೆ. ಇದರಿಂದ ಎಲ್ಲರೂ ಜನ ಅದರ ಉಪಯೋಗ ಪಡಿಬೇಕಂತೇಳಿ ನಮ್ಮ ಉದ್ದೇಶ. ಈ ನಮ್ಮ ಉದ್ದೇಶವನ್ನು ಎಲ್ಲ ಜನ ಬಂದ್ರೇನೆ ನಮ್ಮ ಏನು ನಾವು ಉದ್ದೇಶ ಇಟ್ಕೊಂಡ್ರೆ ಅದು ಸಾರ್ಥಕ ಆಗುತ್ತೆ. ಆ ಈ ತರ ನಾನು ಎಲ್ರಿಗೂ ನಮ್ಮ ಇದನ್ನ ಯಾರೆಲ್ಲ ಕೇಳ್ತಾ ಇದ್ದೀರಾ ಅದೆಲ್ಲರೂ ಅದರ ಮ- ಉಪಯೋಗ ಪಡಿಬೇಕಂತೇಳಿ, ಅದೇ ತರ ನಿಮ್ ನಿಮ್ಮ ಪಕ್ಕದ ಮನೆಯವರಿಗೆ ಅಥವಾ ಮನೆಯವರಿಗೆ ಎಲ್ಲರಿಗೂ, ಫ್ರೆಂಡ್ಸ್ಗೆಲ್ಲ ತಿಳಿಸಿ ಈ ವಿಷಯ, ಈ ಇದರ ಸ್- ಯೋಜನೆಯ ಬಗ್ಗೆ ಹೆಚ್ಚಿನವರು ಇದರ ಉಪಯೋಗ ಪಡಿಬೇಕಂತೇಳಿ ಕೇಳ್ಕೊಳ್ತೇನೆ.